ಮೂರು ಅಂತ ವಿಡಿಯೋಗಳಲ್ಲಿ ಅದರ ಟೈಮ್ ಬಂದಾಗ ಕೊಡ್ತೀನಿ ನಾನು. ಈಗ ನಾನು ಸುರೇಶ್ ಗೌಡನ್ ಪ್ರಶ್ನೆ ಕೇಳೋದಿಷ್ಟೇ, ಅಲ್ಲಪ್ಪ, ಎರಡು ವರ್ಷದ ಮುಂಚೆ ನೀನು ಕೊಟ್ಟಂತ ಆಶ್ವಾಸನೆಗಳು ಯಾವುದು ಈಡೇರಿಸಿದ್ಯಾ? ಹೌದು, ಇವತ್ತು ನಮ್ಮ ತಾಲೂಕಿಗೆ ಏತ ನೀರಾವರಿ ತರಬೇಕಾದಾಗ್ಬೋದು ಅಥವಾ ಹೇಮಾವತಿ ನೀರು ತರಬೇಕಾದಾಗ್ಬೋದು. ಆಗಿನ ಕಾಲದ ವೈ ಕೆ ರಾಮಯ್ಯನವರ ಆಶೀರ್ವಾದದಿಂದ ಹೇಮಾವತಿ ನೀರು ಬಂದು ಈ ಜಿಲ್ಲೆಗೆ ಮುದನ್ಮಗೂರು ಹೋರಾಟ ಮಾಡ್ಕೊಂಡ್ರು, ನಿಂಗಪ್ಪವರು ಹೋರಾಟ ಮಾಡ್ಕೊಂಡ್ರು, ಹಲವಾರು ನಾಯಕರುಗಳು ಹೇಮಾವತಿ ನೀರು ತರಬೇಕು ಅಂತ ಹೋರಾಟ ಮಾಡ್ಕೊಂಡ್ರು, ನಿಜ. ಆದ್ರೆ ನಿಂಗಪ್ಪನವರೇ ಕೂಡ ಎಲ್ಲ ಒಂದು ಕಡೆ ಇದು ಅವೈಜ್ಞಾನಿಕ, ಇದು ಅನ್ಸೈಂಟಿಫಿಕಲಿ ರಾಂಗ್, ಇದು ಏತ ನೀರಾವರಿ ಇರತಕ್ಕಂಥದ್ದನ್ನ ಪ್ರೂವ್ ಆಗೈತೆ. ಆಯ್ತು, ನೀವೇ ತಂದಂತ ಏತ ನೀರಾವರಿಗೆ ಎಷ್ಟು ಕೆರೆಗಳಿಗೆ ಇದುವರೆಗೂ ತುಂಬಿಸುವಂತ ಕೆಲಸವನ್ನು ಮಾಡಿದ್ದೀರಿ? ಆಯ್ತು, ಬೇಡ, ಹಿಂದೆ ತೆಗೆದು ಬೇಡ. ನಾನು ಈ ವರ್ಷ ಈ ವರ್ಷ ಎಷ್ಟು ಕೆರೆಗೆ ಹೇಮಾವತಿ ನೀರು ಬಿಟ್ಟಿದ್ಯಪ್ಪ? ನನ್ನ ಕ್ಷೇತ್ರದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಜನ ಇವತ್ತು ರೈತರು ಏನೋ ದೇವರ ಆಶೀರ್ವಾದ ಮಳೆ ಬಿತ್ತು, ಒಂದಷ್ಟು ಕೆರೆ ನೀರವೆ. ಅಕಸ್ಮಾತ್ ಮಳೆ ಕೆರೆಗೆ ಏನಾದ್ರು ಮಳೆ ಮಳೆ ನೀರು ಬರ್ದೆ ಹೋಗಿದ್ರೆ ರೈತರ ಪರಿಸ್ಥಿತಿ ಏನು? ಕುಡಿಯೋ ನೀರು ಸಮಸ್ಯೆ ಎಷ್ಟು ಇರ್ಬೋದಾಯ್ತು? ಇವೆಲ್ಲರ ಬಗ್ಗೆ ಚಿಂತನೆ ಇಲ್ಲ ಆತನಿಗೆ. ಬಾಬಾ ಮೋಟರ್ ಕೆಟ್ಟ ಕೂತವಲ್ಲಿ ಹೇಮಾವತಿದಲ್ಲಿ ಆ ಬಿಲ್ ಕಟ್ಟಿಲ್ಲ, ಎಲ್ಲಿ ಹೇಮಾವತಿದು ಆ ಪಂಪ್ ಹೌಸ್ದು ಬಿಲ್ ಕಟ್ಟಿಲ್ಲ, ಕರೆಂಟ್ ಬಿಲ್ಲು ಅದು ಕಟ್ಟಿಸುವಂತ ಪ್ರಯತ್ನ ಪಟ್ಟಿಲ್ಲ. ಹಾ, ಅದು ಒಂದು ಕೆರೆ ನೀರು ತುಂಬಿಸಕ್ಕಾಗ್ತಾ ಇಲ್ಲ ಅದನ್ನ ಕೇಳಿ. ಇವತ್ತು ಮಳೆ ಬಿತ್ತು ಅಂದ್ರೆ ಇಡೀ ಕ್ಷೇತ್ರ ಒಂದು ಸ್ಕೂಲ್ ಮಕ್ಕಳಿಂದ ಇಟ್ಕೊಂಡು ಎಷ್ಟೋ ಸ್ಕೂಲ್ ವ್ಯಾನ್ಗಳು ಬಿದ್ದೋಗ್ಬಿಟ್ಟವು ನಮ್ಮ ತಾಲೂಕಲ್ಲಿ. ಸ್ಕೂಲ್ ಮಕ್ಕಳಿಂದ ಇಟ್ಕೊಂಡು ವಯಸ್ಸಾದಂತವ್ರು, ಕೆಲಸ ಕಾರ್ಯಕ್ಕೆ ಹೋಗುವಂತವ್ರು, ಬರುವಂತವ್ರು, ದಿನನಿತ್ಯ tumkur ಬರುವಂತವ್ರು ಹೋಗ್ ಬರಕ್ಕಾಗ್ತಾ ಇಲ್ಲ. ಇವತ್ತು ಸಮಸ್ಯೆ ಎದುರಿಸ್ತಾರೆ. ಅದ್ರ ಬಗ್ಗೆ ನೀನು ಯಾವತ್ತೂ ಮಾತಾಡ್ತಾ ಇಲ್ಲ. ಮಾತಾಡಿದ್ರೆ ಅದ್ಯಾವ್ದೋ ಏನೋ ಅದೇನೋ ಬಟ್ಟೆ ಹಾಕೊಂಡು ತಲೆ ಮೇಲೆ ಬಟ್ಟೆ ಹಾಕೊಂಡ್ಬಿಟ್ಟು K S R T C ಬಸ್ಸಲ್ಲಿ ಅವರ. ಆತನಿಗೆ ನಮ್ಮ ಅಧ್ಯಕ್ಷ ಹೇಳಿದಾಗೆ ಆತನ ಗಿಮಿಕ್ ಏನು ಅಂದ್ರೆ, ಅವನ್ ಕಾರ್ಯಕರ್ತ ಒಬ್ಬ ಹೇಳ್ತಿದ್ದ ಮೊನ್ನೆ, ಅಣ್ಣ ನಮ್ಮ ಎಮ್ ಎಲ್ ಎ ಕೆಲಸ ಏನು ಮಾಡ್ತಾ ಇಲ್ಲ, ಆದ್ರೂ ಬರೀ ದಿವಸ ಟಿವಿನಾಗ ಬರ್ತಾರೆ ಕಣ ಅಂತ. ಯಾಕಲ್ಲ ಅಂತ ಅವ್ನು ಹೇಳ್ತಿದ್ದ, ಅಣ್ಣ ಏನನ್ನ ಮಾಡೋ ಒಂದು ಗಿಮಿಕ್ ಮಾಡ್ಬಿಡ್ತಾನೆ ನಮ್ಮ ಎಮ್ ಎಲ್ ಎ, ಅವ್ರ ಕಾರ್ಯಕರ್ತ, ನನ್ನ ಕಾರ್ಯಕರ್ತ ಅಲ್ಲ, ಅವ್ರ ಕಾರ್ಯಕರ್ತ, ಏನಾದ್ರು ಒಂದು ಮಾಡೋ ಗಿಮಿಕ್ ಮಾಡ್ಬಿಡ್ತಾನೆ ನಮ್ಮ ಎಮ್ ಎಲ್ ಎ, ಸುದ್ದಿಲಿರ್ತಾರೆ ಕಣ ಅಂತ. ಅಷ್ಟೇ ಬೇಕಾಗಿರೋದು, ಸುದ್ದಿ ಬೇಕಷ್ಟೇ, ಕೆಲಸ ಬೇಕಾಗಿಲ್ಲ. ಅಲ್ಲ ರೀ, ನನ್ನ ಮನೆನೇ ನೂರು ತೂತು ಇಟ್ಕೊಂಡು ನೀನು ಇನ್ನೊಬ್ರು ಮಾ ಬಗ್ಗೆ ಮಾತಾಡೋಕ್ಕೆ ನಾಚಿಕೆ ಆಗಲ್ವ ನೀನು ಸುರೇಶ್‌ಗೌಡ ನಿನಗೆ? ಒಂದು ಕೂಡ ಈಡೇರ್ಸಕ್ಕಾಗದೇ ಇರ್ತಕ್ಕಂಥ ನರಸತ್ತ ಶಾಸಕ ಸುರೇಶ್‌ಗೌಡ.
ಓ ಬರಲ್ಲ.
ಅದ್ರ ಏನಾಗೈತೆ, ಮೊನ್ನೆ ಎಲ್ಲ ಒಂದು ವಿಡಿಯೋ ನೋಡಿದೆ, ಪಾಪ ಇದಕ್ಕೆ ಹೋಗೋರೆ ವಾರಣಾಸಿ ಅಂತಂದ್ರೆ ಪ್ರಯಾಗ್ರಾಜ್ಗೆ
ನಾವು ಎಲ್ಲಾರು.
ಸ್ನಾನ ಗೀನ ಬಹಳ ಚೆನ್ನಾಗಿ ಮಾಡ್ತಿದ್ದೆ, ನೋಡ್ತಿದ್ದೆ ಅದನ್ನ, ನನಗೆ ಖುಷಿ ಆಯ್ತು. ಓ, ಮಾಡಿರೋ ಪಾಪಗಳು ಮಾಡಿದ ತಪ್ಪುಗಳು ಎಲ್ಲ ತಿರ್ಗಂಡ್ ಬರ್ತಾನೆ ಮನುಷ್ಯ. ಇನ್ ಮುಂದಕ್ಕೆ ಹೊಸ ಮನುಷ್ಯನಾಗ್ತಾನೆ, ಒಳ್ಳೆ ಬುದ್ಧಿ ಕಲ್ತ್ಕೊತಾನೆ, ಜನಗಳಿಗೆ ಗೌರವ ಕೊಡ್ತಾರೆ, ಮತ್ತೆ ದೊಡ್ಡವ್ರಿಗೆ ಗೌರವ ಕೊಡ್ತಾರೆ, ಕೆಲಸ ಅಭಿವೃದ್ಧಿ ಮಾಡ್ಬೋದು ಅಂತ ಅನ್ಕಂಡಪ್ಪ. ಬಟ್ ಎಲ್ಲ ಒಂದ್ ಕಡೆ ಉಲ್ಟಾ ಆಗೈತೆ. ಪ್ರಯಾಗ್ರಾಜ್ಗೆ ಹೋಗ್ಬಿಟ್ಟು ಅಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡ್ಕೊಂಡಾದ್ಮೇಲೆ ಪಾಪ ಎಲ್ಲ ಹೊರಟೋಗ್ತದೆ, ಪುಣ್ಯ ಸಿಗುತ್ತೆ ಅಂತೇಳಿ ನಾವೆಲ್ಲ ಇಡೀ ದೇಶದಲ್ಲಿ ನಾವೆಲ್ಲ ಹಿಂದೂಗಳು ನಂಬಿರುವಂಥದ್ದು. ಅದರಲ್ಲಿ ಪುಣ್ಯಾಕ ಹೋಗಿ ಬಂದ್ಮೇಲೆ ಪಾಪ ಜಾಸ್ತಿ ಮಾಡ್ಕಡೆ ಕಾಣ್ತಾನೆ. ಮತ್ತೆಲ್ಲ ಒಂದ್ ಕಡೆ ಆತನಿಗೆ ಮುಂದಿನ ದಿನಗಳಲ್ಲಿ ಶಾಪ ಇನ್ನು ವಿಮೋಚನೆ ಆಗಿಲ್ಲ ಅಂತ ನನ್ನ ಅಭಿಪ್ರಾಯ. ಈಗ ಮತ್ತೊಂದು ಆ ಕುಂಭಮೇಳ ಸಕ್ಸಸ್ ಆಗಿಲ್ಲ ಅಂತ ಕಾಣ್ತದೆ ಸುರೇಶ್ ಗೌಡನಿಗೆ. ಸೊ ಹಂಗಾಗಿ ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಕುಂಭಮೇಳ ಮಾಡಕ್ ಕೊಟ್ಟರು ನಮ್ಮ ಸರ್ಕಾರದಲ್ಲಿ, ಎಲ್ಲಿ ತಲಕಾಡಲ್ಲಿ ಅಟ್ಲೀಸ್ಟ್ ಅಲ್ಲಾರು ಕಳ್ಸೋಣ ಅಂತಿದ್ದೀನಿ ಆತನಿಗೆ.
ತಲಕಾಡಲ್ಲ, ಟಿ ನರಸೀಪುರ.
ಅದೇ ತೀನಸಿಪುರ ತಲಕಾಡ್ ಕಾರಣ ಅದೇ ಕ್ಷೇತ್ರ ಬಾಣ ನನ್ನ ಕ್ಷೇತ್ರ ಎಮ್ ಎಲ್ ಎ, ನನ್ನ ನನ್ನ ಸ್ನೇಹಿತ ಎಮ್ ಎಲ್ ಎ ಆಗಿದ್ದ ಅಶ್ವಿನ್, ಅಲ್ಲಿ ತೀ ತೀ ತಿ ನರಸೀಪುರದಲ್ಲಿ ಇವತ್ತೇನೋ ಕುಂಭಮೇಳ ಮಾಡಬೇಕು ಅಂತ ಸರ್ಕಾರ ಈಗಾಗಲೇ ಹೊಟ್ಟಿ ಅಂತಕ್ಕಂಥದ್ದಿದೆಯೋ, ಅಟ್ಲೀಸ್ಟ್ ನಮ್ಮ ಕರ್ನಾಟಕದ ಆ ಕಾವೇರಿ ನದಿ ನೀರಿನಲ್ಲಿ ಅಟ್ಲೀಸ್ಟು ಸ್ನಾನ ಮಾಡಿದ್ಮೇಲೆ ಪಾಪ ಕಳ್ಕತ್ತಾರ ಅಂತ ಕಾದ್ ನೋಡ್ಬೇಕು. ಅಕಸ್ಮಾತ್ ಅವ್ರು ಹೋಗದೆ ಹೋದ್ರೆ, ಸುಳ್ಳು ಹೇಳೋದು ಕಮ್ಮಿ ಮಾಡ್ಕೊಂಡೆ ಹೋದ್ರೆ, ನಾನೇ ಒಂದು ಕಾರು ಕೊಟ್ಬಿಟ್ಟು ಆತನ್ನ ಹೋಗಿ ಅಲ್ಲಿ ಮೂರು ಸರಿ ಮುಳುಗಿಸ್ಬಿಟ್ಟು ಈ ಕ್ಷೇತ್ರಕ್ಕೆ ಕರ್ಕೊಂಬರ್ಬೇಕು ಅಂತಿದ್ದೀನಿ.